ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಏನಪ್ಪ ಇದ ಹೇಳೋರ್ ಕೇಳೋರ್ ಯಾರು ಇಲ್ಲ ನಿನಗ? ಎದ್ದೆದ್ ಗುಲ್ಲೆ ಚಾಲೂ ಮಾಡ್ಬಿಡ್ತಿಲ್ಲ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕರೀ. ಹೆಂಗಿರ್ಬೇಕ್ ನಾವ್ ಈ ಮನ್ಯಾಗ?
ಯಾಕವ ದೇವ್ರ ಪೂಜೆನೂ ಮಾಡಕ್ ಬಿಡುವುದಿಲ್ಲ ನನ್ನ. ಆಯ್ತಲ್ವ, ಇನ್ನು ದೇವ್ರ ಪೂಜೆನೂ ನಾನು ಮಾಡೋದಿಲ್ಲ.
ನಿನಗ ಪೂಜೆ ಮಾಡ್ಬೇಡ ಅಂತ ಹೇಳತ್ತಿಲ್ಲ, ಪೂಜೆ ಮಾಡೋದಕ್ಕ ಹೊತ್ತು ಗೊತ್ತು ಅನ್ನೋದ್ ಇರ್ತೈತಿ. ಏನ್ ಚಾಲು ನನ್ನ ಎದ್ಗುಲ್ಲೆ.
ಆಯ್ತವ, ಇನ್ನು ದೇವ್ರ ಪೂಜೆನ ಮಾಡಂಗಿಲ್ಲ.
ಅಲ್ಲೋ ಮಾರಾಯ, ಮಾಡೋದು ಮಾಡ್ಬೇಕ್ರಪ್ಪ. ಅದೇನ್ರಿ ಮುಂಜಾನೆ ಸಂಜೆ ತನ ಓಂ ನಮಃ ಓಂ ನಮಃ ಶಿವಾಯ ಅಂತಂದ್ರ ಇದೇನು ಮನಿನೋ ಏನು ದೇವಸ್ಥಾನ?
ಆಯ್ತಪ್ಪ, ಇನ್ನು ದೇವ್ರ ಪೂಜೆನೂ ನಾ ಮಾಡಂಗಿಲ್ಲ. ಆಯ್ತಿಲ್ಲ ತೋರಿ.
ಅಲ್ಲಿ ನಿಮ್ಮ ಅಪ್ಪಗ ಪೂಜೆ ಮಾಡಬೇಡ ಪುನಸ್ಕಾರ ಮಾಡಬೇಡ ಅಂತ ಹೇಳಿದ್ರ ನಿಮ್ಮಪ್ಪ ನನ್ನ ಕೈಯನ್ನ ಗಂಟೆ ಕೊಟ್ಟು ಹೋದ್ನಲ್ಲೋ, ಹೆಂಗಂತೀನಿ ಇದು?
ಅವ್ ಕೊಟ್ಟು ಹೋಗ್ಯಾನ್ ಕರೆ, ನೀ ಯಾಕೆ ಅಳ್ಳಾಡ್ಸ್ಕೊಂತ ನಿಂತಿ ಈಗ? ಆದ್ರೂ ಬರಬ್ಬರ್ ಕೊಟ್ಟ ನೋಡ್ ನಿನ್ ಕೈಯಾಗ. ಸಾಕು ಬಾ, ಅವ್ನ್ ನಿನ್ ತಲೆ ಹಾಕೋತಿ. ನಾಳಗ ನಾಷ್ಟ ಮಾಡಿಟ್ಟಿನಿ, ಮಾಡಂತೆ ಬಾ.
ಹಾ ನಡಿ.
ಬಾ.
ಏ ನಿಮ್ಮ ಮನ್ಯಾಗ ತಿಂದು ತಿಂದು ನಮ್ ರಗಡಾಗೈತಿ, ಬಾ ಹೊರಗೆ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ ಬರೋಣಂತ.
ಹಂಗಂತೀರಿ?
ಹಾ ಬಾ ಇದನ್ನ.
ಹಾ ನಡೀರಿ ಮತ್ತೆ. ರೀ ಬರೀಲ್ ಒಂದ್ ಸ್ವಲ್ಪ ಇದನ್ ಗಂಟೆ ಅಲ್ಲಾಡ್ಸ್ಕೊಂತ ಹಂಗ ಹೋಗ್ತೀನಿ ಬೀದ್ಯಾಗ.
ಹಾ ಏನ್
ನಡಿ ಒಳಗ್ ಹೋಗಿಟ್ಟು ಬರೋಗ.
ಅವನು ಈ ಮನ್ಯಾಗ ನೆಮ್ಮದಿನ ಇದ್ದಂಗ ಆಗೈತಪ್ಪ ಮಾರ.
ಏ ಅಪ್ಪಿ,
ಏನ್ ಮಾಡ್ಲತ್ತೀರಿ? ಓದ್ಲತನ ಇಲ್ಲ?
ಬರ್ಕೊಳಕತ್ತಾನ ಇಲ್ಲಿ ನೋಡಿಲ್ಲಿ, ಒಂದು ಏನೂ ಉಳಿಸಿಲ್ಲ ಇದ್ರೊಳಗೆ. ಯಾರ್ಯಾರು ಕೊಟ್ಟು ಬಂದಾನೋ ಮುರಿದು ಬಂದಾನೋ ಒಂದು ತಿಳಿಯೋದಾಗ.
ಈ ಸಿದ್ದಿ ಇಲ್ಲೋ ಡಬ್ಬಿನೇ ಖಾಲಿ ಮಾಡಿದಿ.
ನಮ್ಮ ದೋಸ್ತರು ಕೇಳಿದ್ರು ಕೊಟ್ಟು ಬನ್ಯ.
ಡಬ್ಬಿಯನ್ನ ಯಾಕೆ ತಂದಿದ್? ಇದನ್ನು ಕೊಟ್ಟು ಬರ್ಬೇಕಿಲ್ಲ?
ಊಟ ಡಬ್ಬಿ ಕೊಟ್ಟು ಬಂದೀನಿ, ಇದನ್ನ ಇಸ್ಕೊಂಬಂದೀನಿ.
ಏನೇನ್ ಕೊಡ್ತಿ ನೋಡ್ ಮತ್ತ.
ಮತ್ತೆ ನಾನು ಕೊಡ್ಲಿ?
ಕರ್ಕೊಂಬ ಮನೆಗೆ, ಎಲ್ಲಾನು ಕೊಡಕತಿ ಅಂತ.
ಏನಾಗುತ್ತೆ ಬಿಡವ ಕೊಟ್ರ.
ಏ ಹೇಳಿದ್ದವ್ರು ಏನು ನಮ್ಮ ಮಾಸ್ತರ್ ಹೇಳಿ ಕಳ್ಸ್ಯಾರ, ಅದನ್ನ ಸ್ಟಡಿ ಮಾಡ, ಓದ್ಕೋ ಬರ್ಕೋ, ಅದು ಏನದಾವ ಎಲ್ಲ ಕೊಟ್ಟು ಬರ್ತಾನಂತ. ಕೊಟ್ಟು ಬರಲಕ್ಕ ತಗೋ, ಮೊದಲು ಓದ್ಕೋ, ಅದೇನು ಹೇಳ್ಯಾರ ಸ್ಟಡಿ ಮಾಡು.
ನಾ ಬರ್ಕೊಳತ್ತಿದ್ದಿಲ್ಲಪ್ಪ, ನೀನ ಬಂದಿ.
ಏ ನೀ ಬರ್ಕೊಂಡಾರ ಹೇಳಾಕ ಬಂದೀನಿ, ತಗೋ ಬರ್ಕೋ.
ನೀನ ಬಂದ್ ನೀನ ಬಂದು ಕಂಪಸ್ ಕಿತ್ತಿ ನಂದು.
ಹಾಂ, ನಾನೇ ಓದ್ ಕೊಟ್ಟಿನಿ ಅವ್ನು.
ತಾ ನಂದೈತಿ.
ಆಯ್ತು, ರೆಡಿ ಮಾಡೋಣ, ಸಾಲಿಗೆ ಹೋಗ್ಲಿ.
ಆಯ್ತು ನೋಡ್.
ಎಲ್ಲಿಗೆ?
ಸಾಲಿಗೆ ಹೋಗಂತ ಹೇಳಿ ಮ್ಯಾಕ.
ನಾ ಇವತ್ತು ಹೋಗಲ್ಲ,
ಏಯ್ ಹೋಗ್ಬೇಕಂತ ರೆಡಿ ಆಗ.
ನಾ ಹೋಗಲ್ಲ.
ಏಯ್ ರೆಡಿ ಆಗ ಹೇಳು, ರೆಡಿ ಮಾಡವ್
ಯಾವ ನಾವು ಅಲ್ಲಿ ಬೈ ಸಾಲಿಗೆ ಇವತ್ತು.
ಏನವ? ಯಾಕೆ ಬಿ?
ಇವತ್ತ ನಮ್ಮ ಟೀಚರ್ ರಜೆ ಹಾಕ್ಯಾರ, ಅದಕ್ಕೆ
ಅದಕ್ಕೆ ನೀನು ರಜಾ ಹಾಕ್ತೀಯೇನ?
ಅಲ್ಲಿ ಬಿಡ್ಬೆ.
ಎದ್ದೇಳ್, ರೆಡಿ ಆಗಿ ನಡಿ.
ಅಕ್ಕಿನ ತಗೋ.
ಹೇಳು
ಬಾ.
ಏನು ಒಂದಿನ ಸಾಲಿ ಬಿಟ್ರೆ ಏನಾಕತ್ತೇನೆ ಇವ್ರಿಗೆ?
ಮತ್ತೆ ರೆಡಿ ಮಾಡು. ಏಯ್ ನಡಿ ಸಾಲಿ ಹೊರಡಿ.
ನೀವು ಕೆಲ್ಸಕ್ಕೆ ನೀವು ಕೆಲಸ ಬಿಡ್ತೀರ ಒಂದೊಂದಿನ.
ತಿನ್ನೋಪ್ಪ, ಸಾಲಿ ಟೈಮ್ ಆಗೈತೆ, ತಿನ್ನು ಜಲ್ದಿ.
ನಾವು ಅಲ್ಲೇವ, ನಾ ಸಾಲಿ ಹೋಗಲು ಇವತ್ತು ಹೇಳತ್ ನಾವು ಅಲ್ಲಿ ಅಂತ ಹೇಳಿನಿಲ್ಲ.
ರೀ ನೀವನ ಹೇಳ್ರಿ ಇವನಿಗೆ.
ಏಯ್ ತಿನ್ನು, ಒಂದು ರೊಟ್ಟಿ ತಿನ್ನು.
ನಾವು ಅಲ್ಲಪ್ಪ.
ಇದ್ರೊಳಗೆ ಇದು ಏನ ಅಂತಾರೆ ನೋಡಿ, ಏನೋ ಗೇಮ್ ಏನ ಅಂತಾರೆ ತಡಿ, ಇದನ್ನ ಹತ್ತು.
ಏ ನಾ ಆಡ್ತೀನಪ್ಪ.
ಆಯ್ತು ಈಗ ತಿನ್ನು
ನಾವು ತಿಳಿಸಿದ ಅಪ್ಪ ಅವ.
ಇಲ್ಲ ತಿನ್ನು ಹಂಗೆ ಮಾಡ್ಬೇಡ ಪಾಪ, ಬಂಗಾರ ನೀನು ತಿನ್ನು.
ಇಪ್ಪ ಇದ್ರ ಕಾರ್ ಗಾಡಿ ಇತ್ತ.
ತಿನ್ನು ತಿನ್ನು.
ನಿನಗೆ ಅದಕ್ಕೆ ಬಡ್ಕೊಂಡೆ ನಾನು, ಇನ್ನೊಂದು ಹಡಿ ಹಡಿ ಅಂತೇಳಿ ಕೇಳ್ತೀಯ ನನ್ನ ಮಾತು? ಇದನ್ನ ಹಡ್ಕೊಂಡು ಕೂತಿಟ್ಟು ಪೂಲ್ಸ್ ಪೂಲ್ಸಿ ಈ ನಮನೆ ಆಗ್ಯಾ ನೀವ.
ನಾ ಯಾವ್ದು ಹಾಕಿದ್ ನೋಡು.
ಇಲ್ಲ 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 ಇಲ್ಲಪ್ಪ,
ಏ ಇಲ್ಲ ಇಲ್ಲ ಬಂಗಾರ ಬಂಗಾರ ಹ್ಞೂ
ಹ್ಞೂ ಬಂಗಾರ ಇದ್ದದೊಂದ ಸಾಕಾಗವತ್ತು, ಮತ್ತೆ ಇನ್ನೊಂದು ಅಡ್ಯಾರ ಅಂತೀವ್ರು.
ನಮ್ಮ ಅಪ್ಪ ರಗಡ್ ಗಳಿಸಿಟ್ಟಾನ, ಯಾಕೆ ಸಾಕಂಗಿಲ್ಲ.
ಹ್ಞೂ
ಆಸ್ ದೊಡ್ಡ ದೊಡ್ಡ ಮಾತಾಡ್ಬಾರ್ದಪ್ಪ, ಸಣ್ಣವಿದ್ದಿದ್ನಿ.
ನೀನು ಹಿಂಗೆ ಅಂದಂದ ಉಂಡು ಚಾಳವ ನೀನು.
ಹಾ ಇರ್ಲಕ್ ತಿನ್ನು
ತಿನ್ ತಿನ್ ಸಾಲಿ ಬತ್ತಾತ್ ಬಡಗ್ನ ತಿನ್, ಹೋಗಕ ಸಾಲಿ
ನಾ ತಾಯಿ ಹೋಗೋಣ
ಹೋಗು. ಇನ್ನು ಎರಡು ದಿವಸ ಐತಿ ಸಾಲಿ, ಸೂಟಿ ಕೊಡುತ್ತ ಹೋಗು, ಲಗುನ ತಿನ್ನು.
ಸಾಕ.
ತಿನ್ನು ಸ್ವಲ್ಪ.
ತಿನಸ್ವಾ ತಿನಸ, ಸಣ್ಣ ಕೂಸೈತಿ ಅದ ಪಾಪ, ಈಗ ಹುಟ್ಟೈತಿ, ತಿನಸು. ಮುದ್ದು ಮಾಡಪ್ಪ, ಇನ್ನಟ್ ಮುದ್ದು ಮಾಡ.
ಇಲ್ಲ ಸಾಲಿ ಹೋಗ್ತೀನಂತ
ಹೌದಪ್ಪ, ಇಡೀ ಜಗತ್ನ್ಯಾಗ ಯಾರು ಕಲಿಯಂಗಿಲ್ಲಲ್ಲ ಸಾಲಿ, ನಿನ್ನ ಮಗ ಒಬ್ಬ ಕಲಿತಾನ. ಬಂಗಾರ ಅಂತ ಮಗನ ಹೆತ್ ಕೊಟ್ಬಿಟ್ಟಾಳ ನಿನ್ ಹೆಂಡತಿ, ಮಾಡ್ತಾನ ಮತ್ತ.
ಊಟ ಮಾಡಿದ್ದಿಲ್ಲ ಅದಕ್ಕೆ.
ಯಾಕವ್ವ ಹಂಗ್ಯಾಕೆ ಭಯ ಆಕತ್ತಿ?
ಯಾಕ ಸಣ್ಣ ಕೂಸನವ, ಅವ್ನ ಕೈ ಇಲ್ಲನ ತಿನ್ನಾಕ?
ಅತ್ತಿ ಮಾತಾಡ್ದು ಮಾತಾಡ್ತಿ, ಸ್ವಲ್ಪ ಸೀದಾ ಮಾತಾಡ.
ನಾ ಸೀದಾ ಮಾತಾಡತನಿ, ನೀ ಎಟ್ಟದಿ ನಿಂದಟ್ ನೋಡ್ಕೋ.
ನನಗೇನ್ರ ಅಂತಿದ್ರ ನಮ್ಮ ಅಪ್ಪಗೇನು ಅನ್ನಕ್ ಹೋಗ್ಬೇಡ.
ಏ ನಿಮ್ಮಪ್ಪ ಮೊದ್ಲು ನನಗೇನಾಗ್ಬೇಕು ಕೇಳ.
ಏನಾಗ್ಬೇಕ?
ನೀನ್ ಜಾಸ್ತಿ ಮಾಡಕ್ ಹೋಗ್ಬೇಡ, ನಿಂದ ಎಟ್ಟೈತಿ ಅಟ್ ನೋಡ.
ನೀನು ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಹೇಳ ನೋಗ
ಏಯ್ ಇರ್ಲಿ ಬಿಡು, ಅವನ ಜೊತೆ ಏನ
ಇಲ್ಲ ಬಿಡವ,
ನೋಡ, ಇರೋದ್ ಎಟ್ಟದ ನೆಟ್ ಮಾತಾಡ್ತಾನವ.
ಅಪ್ಪ ನೀ ಕುಂದ್ರಪ್ಪ.
ಇಲ್ಲಿ ಬಿಡ, ಅವ ಸಣ್ಣವದಾನ ಬಿಡವ.
ಹಂಗೆ
ಹೌದು ಸಣ್ಣ ಅದಾನ, ಕಲ್ಸಾಕತ್ತಾಳ ಬೊಬ್ಬ. ನೀ ನೀ ಒಳಗೇನ್ ಕೆಲಸ ಮಾಡಿ ಏನಿಲ್ಲ ಬಂದ್ ಕುಂತಿದಿ ಇಲ್ಲೇ? ಒಳಗ ಮುಸುರಿ ಕಸ ಒಗಿದು ತೊಳಿದು.
ಎಲ್ಲ ನಮ್ಮ ಅವ್ವ ಮಾಡ್ಬೇಕು, ನೀ ಏನು ಮಾಡಲ್ಲನ?
ಹೌದ ಬಿದ್ದಾಳ, ಅದ್ಕ ಹೇಳಕತ್ತಿದ್ದೆ ನಾನು.
ಯಾಕೆ ನಮ್ಮ ಅವ್ವ ಏನ್ ಬಿಟ್ಟಿ ಬಿದ್ದಾಳ? ಹಾ ನಿನಗೇನಾಗತ್ತಿ?
ನಾ ಹಾಕಿದ್ದೆ ನಾ ಮಾಡಾಕಿ ತಿನ್ನಕತ್ತೀರಿ ನೀವು ಹೇಳಕತ್ತಿದ್ದೇನ?
ಹ್ಮ್ ನಮ್ಮಪ್ಪನ ದುಡಿತಾನ.
ನನ್ನ ಗಂಡ ನಾನು ಮಾಡ್ದಸ್ ನೀ ಏನ್ ಮಾಡಾಕತ್ತಿಲ್ಪ, ನಿಮ್ಮ ಅಪ್ಪ
ಹಾ ಇಲ್ಲ
ಅಲ್ಲ ಅವ ಅಲ್ಲ ಅವ ಸಣ್ಣವಂತ, ಆ ದೊಡ್ಡವ್ರು ಸಣ್ಣವನ ಬಾಯಿಂದ ಬರ್ತಕ್ಕಂಥ ಮಾತು ನೋಡಲ್ಲ ಅವ್ನು ಹೆಂಗೈತೆ.
ಮಾಡತ್ತಿರ್ಲಿಲ್ಲ. ಕಿಮ್ಮತ್ತ ನೆಟ್ಗ ಮಾತಾಡ ಕಲಿ ಮೊದಲ. ಮಾತಾಡ್ತಾ ಹೆಂಗ್ ನೋಡ, ಸಣ್ಣ ಜೋಡಿ ಹೆಂಗ್ ಮಾತಾಡ್ಬೇಕ ಮಾತಾಡಕಲಿ ಮೊದಲ.
ಅತ್ತಿ
ನಿನ್ನ ಮಗ್ಗ ತಿಳಿಸಿ ಹೇಳ, ದೊಡ್ಡವ್ರು ಹೆಂಗ್ ಮಾತಾಡ್ಬೇಕಂತ ಕೇಳವಾಗ ಹೇಳವ, ಸರಿಯಾಗಿ ಹೇಳ, ತಿಳಿಸಿ ಹೇಳ ಅವಾಗ.
ಇಲ್ಲಿ ಬಿಡಪ್ಪ, ಕೈ ಮುಗಿತೀನಿ ಬಿಡ್ರ, ಬಿಡ್ರಿ, ಕೈ ಮುಗಿತೀನಿ ಬಿಡ್ರವ, ಇರ್ಲಿ ಬಿಡ್ರಿ,
ನೋಡಲ್ಲ, ಸಣ್ಣ ಸಣ್ಣ ಮಾತ್ ಬರ್ತಾನ ಬಾಯಾಗ. ನೀ ನೀ ನೀನ್ ನೀ ಕೊಟ್ಟ ಸಲಿಗೆನ ಇದ.
ಏ ಅವ್ರು ಕುಡ್ಸ್ಯಾರ, ಅಷ್ಟು ಕುಡ್ಸ್ಯಾರ ಅವ್ರನ್ನ,
ಇಲ್ಲಿ ಬಿಡ್ರಿ.
ಯಪ್ಪ ಅಪ್ಪ
ಬಿಡ್ರಿ.
ತಂದೆ ತಾಯಿ ಕುಡ್ಸ್ಯಾರ ಅವನ ಅಷ್ಟ.
ಕುಂದ್ರ.
ನೀ ಇದು ಹೆಂಗೈತ್ ಗೊತ್ತೇನ್ರಿ?
ಮಾಡ್ಲಿ ಮಾಡ್ಲೇವ ಮಾಡ್ಲೇವ
ನಾವ್ ಈಗ ಹೊರಗ್ ಹೋಗಿ ಬರೋರಾಗ ಒಳಗ್ ಕರ್ಕೊಂಡ್ ಹೋಗಿ ಮುದ್ದು ಮಾಡ್ಕ್ಯಾರ ಬಂದ ಮೇಲೆ ತರಾಟೆ ಇಟ್ಕೊಂತ ಕಲ್ಸಿದಾರ ಇವ್ರಿಬ್ರು.
ಹಾ
ಅದಕ್ಕ ಹೆಂಗ್ ಮಾತಾಡ್ತಾನವ?
ಗಂಡ ಹೆಂಡತಿ ಬಹಳ ಗುಮ್ಮಾನ್ ಗುಸ್ಕಂಗ್ ಮಾಡಕತ್ತಾರ ನಾವ್ ನಾಟಕ ಇಲ್ಲಿ.
ಅಯ್ಯಯ್ಯ, ನೀವೇನ್ರ ಚಲೋ ಅದಿರೇನ? ನೀವು ಬರೀ ಬೆಂಕಿ ಹಚ್ಚು ಕೆಲಸ ಐತಿ.
ಬಿಡು.
ಏನ್ ಬೆಂಕಿ ಹಚ್ತೀವ, ಏನ್ ಬೆಂಕಿ ಹಚ್ತೀವಿ?
ಹ್ಮ್ ಬರೀ ಯಾವಾಗ ನೋಡಿದ್ರು
ಎಟ್ಟೈತಿ ಅಟ್ಟ ಇರ.
ಹೇಳ ಅವಾಗ, ಹೇಳ ಬಿಡು, ಮುಗಿಸು.
ನಮ್ಮಪ್ಪ ನಮ್ಮ ಅವ್ವ ಮ್ಯಾಗ ಹೊತ್ತು ಉರಿತಿರ್ತಿರಲ್ಲ.
ಏ ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನ.
ಏ ನೀ ಹೇಳ್ ನೀ ನೀ ಹೇಳ್ತಿಲ್ಲ ನಿನ್ ಮಗ್ಗ, ನೀ ತಿಳಿಸಿ ಹೇಳ್ತಿಲ್ಲ ಮಗ್ಗ.
ಇಲ್ಲ ಬಿಡು ಬಿಡು,
ಹ್ಞೂ ಮತ್ತೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ ಅಲ್ಲ ದೊಡ್ಡವ್ರಿಗೆ.
ನೀ
ಇರ್ಲಿ ಬಿಡ್ರಿ, ಕೈ ಮುಗಿತೀನಿ
ಮತ್ತೆ
ಯಪ್ಪ,
ಬಿಡವ,
ಹೇಳು.
ನನ್ನ ತಮ್ಮ ನೀವೇ ಕೈ ಮುಗಿತಿ.
ನಿನ್ನ ಬಾಯಿ ಮುಚ್ಕೊಂಡ್ ಇದ್ದಿ ಪಾಡ, ಇಲ್ಲ ಅಂದ್ರೆ ನೀನ್ ಇರಿ ಹುಸ್ಕಾಗ್ತಾ ಹುಸ್ಕಾಗ್ ಬಿಡ್ತಾನೆ.
ಹ್ಮ್ ಬಾಯಿ ಮುಚ್ಕೊಳ್ಳೋಂತ ವಿಷಯಕ್ಕೆ ಮುಚ್ಕೋತೀನಿ ಅತ್ತಿ.
ಎಟ್ ಮಾತಾಡ್ತಿ?
ಇರ್ಲಿ ಬಿಡು ತಂಗಿ, ಕೈ ಮುಗಿತೀನಿ ಬಿಡು,
ನೀವೇನ ಬಿಡ್ರಿ, ದೊಡ್ಡವ್ರಿದ್ದೀರಿ.
ಏ ಸುಮೇರನ್ನ ಕಲ್ಸಾತ ನೋಡ. ಏನ್ ದೊಡ್ಡವ್ರ ಇದೀವಾ, ಮಾಡ್ ಹಾಕುದ್ ಬಿಟ್ಟ.
ಕೈ ಮುಗಿ. ಆ ಹುಡುಗನ ಸಣ್ಣ ಮಾತಿಗೆ ನೀವು ಇಷ್ಟು ಯಾಕೆ ಇದನ್ನ ಮಾಡಾಕ ಮಾಡ್ತೀರಿ?
ಈ ಮಳ್ಳಿ ನೋಡು, ಮಳ್ಳಿ ಮಳ್ಳಿ ಹೆಂಗ್ ಹೆಂಗ್ ಮಾತಾಡ್ತಾಳೆ ನೋಡ. ಆಕಿ ಮಾಡೋದು ಮಾಡಿಕೆ ಮಗಗೆಲ್ಲ ಕಲಿಸೋದು ಕಲಿಸಿ ಮಳ್ಳಿ ಹೆಂಗ್ ಹೆಂಗ್ ಮಾತಾಡ್ತಾಳ ನೋಡು.
ಹಾ,
ಆಕಿ ಹೇಳಿ ತಿಳಿಸಿ. ನಿನ್ನ ಹೆಂಡತಿ ಹೇಳೋ, ನಿನ್ನ ಹೆಂಡತಿ ಹೇಳ ಮೊದಲಲ್ಲೇ.
ಹಂಗಲ್ರಿ ತಂಗ್ರ,
ಓ ಮಾವ, ಮೊದಲು ನೀನ್ ಹೆಂಡ್ತಿ ಹೇಳು.
ಆಕಿ ಏನು ಹೇಳ್ತಿ?
ಏನ್ ಹೇಳ್ಬೇಕ ಅವ?
ನಮ್ಮ ಅವ್ವ ತಲೆ ಹಾಕ್ಬಂದಿ
ಏನ್ ಹೇಳ್ಬೇಕು?
ಏಯ್ ನೀ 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 ಬಡಿಸ್ಕೊಂತೀಯ ನೀ ನೀ ನೀನ್ ಹೆಚ್ಚಿಗೆ ಮಾತಾಡೋದು ಬಡಿಸ್ಕೊಂತಿ ನೀನು.
ಏನು? ಹಾ ಬಡಿಸ್ಕೊಂತಿ
ಏನ್ ಹೇಳ್ಬೇಕನ್ನಿ?
ಹಾ
ಇಲ್ಲಿ ಬಿಡು ತಂಗಿ, ಬಿಡು, ನಾ ಹೇಳ್ತೀನಿ ಬಿಡವ. ಹಿಂಗೆ
ನೀ ಎಟ್ ಕೈಲಾಗ್ದಾಗ ಅದಿ ಹೆಂಡತಿ ಮಗನ ಮಾತ್ ಕೇಳ್ಕೊಂಕ ನಮಗೇ ಎಗರಾಡ್ತಿ ಮತ್ತ. ಎಟ್ ನಾಳೆ ಐತದಿಯೋ ನೀನ?
ತಂಗಿ ಅನ್ನೋ ಅಭಿಮಾನ ಇಲ್ಲ ಅವಾಗ.
ಅತ್ತಿ, ನಿಮ್ಮ ಅಪ್ಪ ಕೈ ಮಾಡಕ
ಎಷ್ಟ್ ಮಾಡ್ತೀನಿ ನೀನ?
ಇಲ್ಲಿ ಬಿಡ್ತಂಗಿ, ಕೈ ಮುಗಿತೇನೆ ಬಿಡು, ಕೈ ಮುಗಿತೇನೆ ಬಿಡವ, ಬಿಡು, ಮುಗಿಸಿ ಬಿಡು, ಮುಗಿಸ್ಬಿಡ, ಮುಗಿಸ್ಬಿಡ್, ನೀ ಕೈ
ಮಾಡಾಕಿದ್ ಎಷ್ಟ್ ಮಾತಾಡ್ತಾನ ನೋಡವ.
ಅದು
ಮುಗಿತೀನಿ, ಮುಗಿಸಿ ಬಿಡವ, ಸಣ್ಣ ಹುಡುಗ ಐತದ,
ನೀ ಮೊದಲ ಈ ಕೈಲಾಗ್ದಾರಂಗ ಹೆಂಗಸ್ರುಗಡೆ ಮಾಡ್ದನ ಬಿಡ. ಮೊದಲ ಗಂಡ ಸಾಕ್ಯಾರ ಮನಿ ಜವಾಬ್ದಾರಿ ಏನ್ ಮಾಡ್ಬೇಕಂದ್ರ ಮಾಡ.
ಮೊದಲ ನಿನ್ನ ಗಂಡಿಗೆ ಕೆಲ್ಸಕ್ಕೆ ಹೋಗಂತೇಳಿ ಇಪ್ಪತ್ತಾರು ತಾಸು ನೀ ನೀನ್ ಚೆನ್ನಾಗಿ ಹಿಡ್ದಿರ್ತಾನಲ್ಲ,
ಏ ಏ ಆಯ್ತಿಲ್ಲೇ ತಿಂತಾನ ನನ್ ಗಂಡ, ಆತೇನ್ ಹೇಳ್ತೀವ ನೀನ?
ದುಡಿಯ ಕಳ್ಸ ನಿನ್ನ ಗಂಡನ.
ನನ್ನ ಗಂಡ ದುಡಿದು ಬೇಕಾಗಿಲ್ಲ, ಆರಾಮ್ ಕುಂತ್ಕ ರಾಜ ತಿಂದ ತಿಂದ. ನೀ ಏನ್ ಹೇಳ್ತೀಯಲ್ಲ?
ನಮ್ಮ ಅಪ್ಪನಿಗೆ ದುಡಿಬೇಕಾಗಿಲ್ಲ, ನಮ್ಮ ಅಪ್ಪಗೆ ನಾ ದುಡ್ಡು ಸಾಕ್ತೀನಿ.
ನೀ ಸಾಕ್ತಿ ಮೊದಲ್ನೆಲ್ಲ ಬಿಟ್ ಮ್ಯಾಲೆ ಆಮೇಲೆ ಮಾತಾಡಂತೇವನಲ್ಲ.
ಹ್ಮ್ ಮುಂದೆ ಹೇಳ್ತೀನಿ ತಗೋ ಅದನ್ನ. ದೊಡ್ಡ ಪಿಟ್ಟಿ ಮಾತಾಡಕ್ ಬಂದಾಳೆ ಇಲ್ಲಿ.
ಹೇಳೋಣ ಹೇಳೋಗ.
ನಿನ್ನ ಮಗ ಸರಿಯಾಗಿ ಹೇಳು, ಹೇಳವ ನಿನ್ನ ಮಗ ಸರಿಯಾಗಿ ಹೇಳ್ಕೊ ಅವನ್ನ.
ಬಿಡ್ರಿ, ಮುಗಿಸಿ ಮುಗಿಸಿ ಬಿಡ್ರಿ, ಮುಗಿಸಿ ಬಿಡ್ರಿ, ಮುಗಿಸ್ರಿ, ನಾ ಹೇಳ್ತೀನಿ ಬಿಡ್ರಿ, ಮುಗಿಸ್ಬಿಡ್ರಿ.
ನಡಿಯೋ.
ಏ ಒಳಗ ಕಸ ಮುಸ್ರಿ ನೋಡ್ಬಾ, ಬಂದಿನ ಮುದ್ದು ಮಾಡಕವನ
ಆಯ್ತು ನೋಡ್ತೇನೆ.
ಈ ಕಾಲು ಮುಗಿಸಿ ಮುಗಿಸುವ,
ಅಣ್ಣ.
ಯಪ್ಪ
ಮುಗಿಸ್ಬಿಡ್ರಿ, ಮುಗಿಸ್ರಿ, ಮುಗಿಸ್.
ಅಪ್ಪ, ಇವ್ರು ಯಾರು?
ಸುಂದರು
ನಮಗೆ ಹತ್ತಿದವರಲ್ಲ, ಹಣದವರಲ್ಲ. ಹತ್ತಿದವ್ರಿದ್ರೆ ಸ್ವಲ್ಪ ಒಂದಿಟ್ಟು ಚುರುಕ್ ಅನ್ಬೇಕು.
ಅನ್ಬಾರ್ದ ಅತ್ತಿ, ನಿಮ್ಮ ಅತ್ತಿಗೆ ಹಂಗ ಅನ್ಬಾರ್ದ,
ನನ್ನ ತಮ್ಮ ನೀ ಯಾಕೆ ಕಣ್ಣೀರ್ ಹಾಕ್ತಿಯಪ್ಪ?
ಹಂಗ ಅನ್ಬಾರ್ದು, ಹಂಗ ಅನ್ಬೇಡ.
ಅಪ್ಪ, ನಿನಗ ಅವ ಎಂದ ದ್ವೇಷ ಮಾಡ್ತಾರವ್ರು, ಅವ್ರನ್ನ ಬಿಡುದ ಬೇಡ. ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ.
ಸಮಾಧಾನ, ಸುಮ್ಮನೆ ಸಮಾಧಾನ, ಹಂಗ ಅನ್ಬಾರ್ದು ಅತ್ತಕ್ಕೆ, ಹಂಗ ಅನ್ಬಾರ್ದು.
ನಾನು ನಿನ್ನ ಮಗ ಅದೀನಿ. ಇದ್ರ
ಸುಮ್ಮನೆ ಹೇಳ, ಅವ್ನು ಸರಿಯಾಗಿ ಹೇಳು, ತಿಳಿಸಿ ಮುಗಿಸ್.
ನಡಿಪ, ಸುಮ್ ಕೂಡ್. ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು, ಬಾಯಿ ಬಾಯಿ ಹಚ್ಚಬಾರ್ದು.
ಏ ತಕ್ಕಿ, ಏನ್ ಮಾಡತ್ತೀನಿ? ಏನ್ ಮಾಡಕತ್ತಿದಿ? ನಿನಗೆ ಹೇಳಾರ ಕೇಳಿದ ಯಾರು ಅನ್ಕೊಂಡಿನ? ಹೇಳ ನಡಿ, ನೋಡ್ ನಡಿ.
ಯಾಕವಾ ಏನ್ ಯಾಕವಾ ಏನಾಯ್ತು? ಹಿಂಗ್ಯಾಕ್ ಕಾಡಕತ್ತೀರಿ ನನ್ನ?
ಏನ್ ಕಡಕತ್ತಿ? ಏನ್ ಕಡ ಏನ್ ಕಡ
ಅವ್ವ
ನಿನ್ನಿಂದ ನಮ್ಮ ಮನೆಗೆ ದರಿದ್ರ ಹತೈತಿ. ದರಿದ್ರ ಹೆಣ್ಣ ಎಲ್ಲಿಂದ ಬಂದ್ ಗಂಟೆಗೆ ನೀ ನಮಗ?
ನಾ ಏನ್ ದರಿದ್ರತನ ಹಚ್ಚಿನವ, ಮನಿ ಕೆಲ್ಸ ಎಲ್ಲ ಮಾಡ್ಲಿಕ್ಕನಲ್ಲ.
ಮನೆ ಕೆಲಸ ಮನೆ ಕೆಲಸ
ಅತ್ತಿ ಅವ್ವ.
ನೀ ಏನ್ ಕೆಲಸ ಮಾಡ್ತಿ ಅಂತ ನನಗೆ ಗೊತ್ತೈತಿ. ಏ ದುಕಾನಕ್ಕೆ ನಿನ್ನ ಕರ್ಮನ ನೀನ್ ತಿನ್ನಾಕತೈತಿ, ತಿಳಿದತ್ತ ನಿನಗೆ ರೈಟ್?
ಏ ರುದ್ರ, ನಮ್ಮ ಅವ್ಗ ಯಾಕಡೆ ಪಕಡೆ ಮಾತಾಡ್ತೇನ ಮಗನ? ಇನ್ನೊಂದು ಮಾತು ನಮ್ಮ ಅವ್ಗ ಏನ್ರ ಅಂದೆ ಪರಿಸ್ಥಿತಿ ನೆಟ್ಟಗಿರಂಗಿಲ್ಲ ಇಬ್ಬರದು ಗಂಡ ಅಂತಿದ.
ಲೇ ಬೋಸುಡ್ಕೆ, ನನ್ನ ಹೆಸರು ಹಿಡ್ದಂಗ್ ಕರಿತೀಯ ಅಲ್ಲೇ?
ಅವ್ವ
ನನ್ನ ಹೆಸರು ಹಿಡ್ದು ಕೊಡ್ತೆ, ನನ್ನ ಹೆಸರು ಹಿಡ್ದಂಗ್ ಕೊಡ್ತಿ?
ನಿಮ್ಮವ್ರು ನಮ್ಮ ಮನೆಯಿಂದ ಬಿಟ್ಟಿ ಕೂಳ್ ತಿನ್ನಾಕ ಬಂದ ನಮ್ಮವ್ಗ ಬಡಿತೀರಿ. ನಿಮ್ಮವ್ರನ್ನ ದೊಡ್ಡವಾಗ್ಲಿ ನಿಮ್ಮನ್ನ ಓಡಾಡ್ಸಿ ಬಡಿತೀನಿ ಮಕ್ಕಳ.
ಏ ಅಪ್ಪ, ಹಂಗೆಲ್ಲ ಅನ್ಬಾರ್ದಪ್ಪ, ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಮಾತಾಡ್ಬಾರ್ದು.
ತಿಳಿಸಿ ಹೇಳವಾಗ,
ಅವ್ವ ದೊಡ್ಡ ದೊಡ್ಡ ಮಾತಾಡ್ಬಾರ್ದಂದ್ರ ನೀನು ಬಡದ್ರ ನಾ ಬಡಿದ್ ನೋಡ್ಕೊಂಡು ಸುಮ್ಮಿರ್ಬೇಕೇನವ್ವ? ಇಂಥ ಮಕ್ಕಳನ್ನ ಸುಮ್ ಬಿಡ್ಬಾರ್ದವ್ವ, ಸಣ್ಣಗ ಕಡಿಬೇಕ. ನಮ್ಮ ಮನೆಗೆ ಇವು ದೆವ್ವ ಇದ್ದಂಗ ದೆವ್ವ, ಯಾರಿಗೆ ಮರ್ಯಾದೆ ಕೊಡಂಗಿಲ್ಲ, ನಮ್ಮ ಅಪ್ಪಗೂ ಕೊಡಂಗಿಲ್ಲ, ನಮ್ಮ ಅವ್ವಗೂ ಕೊಡಂಗಿಲ್ಲ. ಇವ ನೋಡಿದ್ರೆ ಹೆಂಗ್ಸ ಹೆಂಗ್ಸನ್ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಾನ ಇವ.
ತಿಳಿಸಿ ಹೇಳಿ ನಿನ್ ಮಗ್ಗ ಬಾಳ ಮಾತಾಡಕತ್ತಾನವ.
ನೀ ಬಾಳ ಮಾತಾಡ್ಬೇಡ, ನಮ್ಮ ಅವ್ವಗ ಬಟ್ ಮಾಡಿ ಮಾತಾಡ್ಬೇಡ.
ತಿಳಿಸಿ ಹೇಳವಾಗ.
ಬಟ್ಟ ಕಡಿತೀನಿ ಮಗನ, ಬಟ್ ಮಾಡಿ ಅಂದ್ರೆ ಮಗನ ಬಟ್ಟ ಕಡಿತೀನಿ, ಹುಷಾರಿರ.
ಎಲ್ಲ ಮುರ್ದಾರ ಈಗದಿ ಎಷ್ಟು ಮಾತಾಡ್ತಿ?
ಸಣ್ಣವನ ಬಿಡವ, ಹೋಗ್ಲಿ, ಸುಮ್ ಕೂಡಪ್ಪ ನೀಯನ.
ಸಣ್ಣವನವ ದೊಡ್ಡ ದೊಡ್ಡ ಮಾತು ಮಾತಾಡ್ತಾನ, ಸಣ್ಣವಂತ ಮತ್ತ ಅವನ್ ತಲೆ ಮ್ಯಾಗ ಕುಡ್ಸ್ಕೋತಿ ಏನ್ ಮಗಣ್ಣ?
ಹೋಲ್ ಬಿಡ್ರಿ ಈಗ.
ಏನ್ ಹೋಗ್ಲಿ ಬಿಡ, ಏನ್ ಹೋಗ್ಲಿ ಬಿಡ. ಸರಿ ನೀನ್ ಬಾ, ಸರಿ ನಡಿ ಸಿಕ್ಕಿನಿ ನಡಿ.
ಅಯ್ಯೋ, ಸಾಲಿ ಹೊತ್ತು ಬೇರೆ ಆಯ್ತವ, ಹಾಲು ಕುಡಿಲಾರ್ದೆ ಹೋದು ನೀನ್.
ಪವಿತ್ರ, ಏ ಪವಿತ್ರ,
ಯಶು, ಯಶವಂತ,
ಅವ್ವ
ಸಾಲಿ ಟೈಮ್ ಆಗ್ಯದ, ಖಬರ್ ಅದ ಇಲ್ಲ? ಆಡ್ಕೋತ್ ಕುಂತಿದ್ ಬಾ.
ಆಟ ಆಡೋಕಿನ್ ತಗೋ ಕೆ
ಬಾ ಮೊದಲ್, ಸಾಲಿ ಟೈಮ್ ಆಗ್ಯದ.
ನಾವ್ ಅಲ್ಲವ್ವ.
ಆಡಕತ್ತಿ ಸಂಜೆ.
ಏನ್ರಿ?
ಏ, ಆ ಯಶವಂತ ಈ ಮನೆಯಾಗ ಇರುತ್ತನೂ ನಾವು ಈ ಮನ್ಯಾಗ ಬಾಳೆ ಮಾಡಂಗಿಲ್ಲ. ಅದಕ್ಕೆ ಒಂದು ಉಪಾಯ ಮಾಡಿ.
ಏನು ಭಯ?
ಅವನ್ನ ಈ ಭೂಮಿ ಮೇಲೆ ಇಲ್ದಂಗ ಮಾಡ್ಬಿಡು.
ಏನ್ ಏನ್ ಹೇಳ್ತೀರಿ ನೀವು?
ನಿನಗ ಗೊತ್ತಾಗಿಲ್ಲ, ಸುಮ್ಮನೆ.
ಬ್ಯಾಡ ಅಂತ ಅನಿಸ್ತೈತ್ರಿ ನಂಗ. ಒಲ್ಲೆ ನನ್ಗೆ ನನ್ ಕಡೆ ಆಗಂಗಿಲ್ಲ ಕೆಲಸ. ಏನ್ ಸರಿ ಅಲ್ರಿ ಕೆಲಸ?
ಖಾಲಿ ಟೈಮ್ ಆಗ್ಯದ, ಹಾಲು ಕುಡ್ದು ಹೋಗಿ ನಡಿ ಜಲ್ದಿ.
ಅವನ ಸಾಲಿಗೆ ಹೋಗಕ್ಕಿಲ್ಲ.
ಹ್ಮ್.
ಹಂಗಂದ್ರ ಮತ್ ನನಗೆ ಹಾಲು ಕೊಡು.
ಹಾ ಕೊಡಪ್ಪ, ತರ್ತೀನಿ.
ಹ್ಮ್ ತಗೊಂಬಂದಿ?
ಹಾ ಬಂದೆ, ಆಡ್ಕೋತ್ ಕುಂತಿದ್ದೀಯಲ್ಲ ಮತ್ತ.
ಹ್ಮ್ ಅವ ಇಷ್ಟ ಹಾಲು ಕೊಡ್ಬೇಕ?
ಕುಡಿ. ಹ್ಞೂ ಕುಡಿಬೇಕು.
ಅವ್ವ ನೀನು ಊಟ ಮಾಡಿ.
ಹಾ ನಾ ಕೆಲಸ ಮುಗಿಸಿ ಮಾಡ್ತೀನಂತಪ್ಪ.
ಅಪ್ಪ ಅಪ್ಪ
ಹ್ಞೂ ಅಪ್ಪ ಹೊರಗೆ ಹೋಗ್ಯಾರ, ಬಂದ್ ಮಾಡ್ಕೋತಾರ ಕೆಲಸ. ನೀ ಕುಡಿ ಹಾಲ, ಕೆಲಸ ಅದನ್ನ ಮಾಡ್ತೇನೆ.
ಹ್ಮ್ ಅವ್ವ ಅವ್ವ ಅವ್ವ.
ಏನಪ್ಪ?
ಇಲ್ಲಿ ಬಾಯಿಲಿ ಒಂದಿಷ್ಟ ಬುತ್ತಿ ಕಟ್ಟಿ.
ಕಟ್ಲತ್ತೀನಿ ಅದೇ, ನೀ ಕುಡಿ ಆಯ್ತಾ, ಎಲ್ಲ ಕೊಡ್ತೀನಂತ.
ಹ್ಮ್ ಅಷ್ಟು ಕುಡಿಲಿ?
ಹಾ ಅಷ್ಟು ಕುಡಿ.
ಹ್ಮ್ ಅವ್ವ ಅವ್ವ
ಏನಾಯ್ತಪ್ಪ?
ಅವ್ವ
ಹಾ
ಹೊಟ್ಟೆ ಸಂಕಟ ಆತೈತವ್ವ, ಏನೋ ಗೊತ್ತಿಲ್ಲ.
ಎದಕ್ಕ? ಏನಾಯ್ತಪ್ಪ? ಸಾವಕಾಸ ಏನಾಯ್ತು? ಅಯ್ಯೋ ಹೊಟ್ಟೆಗೆ ಸಂಕಟ ಯಾಕಾಗ್ಲತ್ತದಪ್ಪ? ಏನಾಯ್ತು
ಅವ್ವ ಸಂಕಟ,
ರೀ?
ಅವ್ವ
ಏನ್ರಿ ರೀ?
ಅವ್ವ ಸಂಕಟ,
ಮಾವರ ಮಾವ ರೀ
ನಮ್ಮನ ಏನಾತು ಏನಾತು ಅಯ್ಯವ್ವ, ಏನಾತು ಅಯ್ಯಪ್ಪ ಹೇಳ ಯಪ್ಪ ಹೇಳ ಸಂತು ಹೇಳ ಏನಾತು ಹೇಳ ಯಪ್ಪ ಏನಾತು ಯಪ್ಪ ಏನಾತು ಹೇಳ ಸಂತು.
ಅಜ್ಜ.
ನಡ್ರಿ ಮಾವರ ದವಾಖಾನೆಗೆ ಹೋಯಮ್ಮ.
ನಡಿ ಬೇ ದವಾಖಾನೆ ಹೋಗು ನಡಿ.
ಯಶು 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 ಯಶು.
ಏ ಸಂತು, ಏ ಸಂತು.
ಯಶು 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 ಅರೆ
ಯಶು ಯಶು ಯಶು.
ರೀ ರೀ ಯಾರಾದ್ರೂ ಬರ್ರಿ. ರೀ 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 ಯಾರಾದ್ರೂ ಇದ್ದೀರಿ? ಅಯ್ಯೋ ಪ್ಲೀಸ್ ರೀ, ಯಾರಾದ್ರೂ ಬರ್ರಿ. ರೀ
ಹ್ಞೂ ಹ್ಞೂ
ಎದ್ದೇಳ್ರಿ ಎದ್ದೇಳ್ರಿ ಎದ್ದೇಳ್ರಿ. ನೀರು ಕುಡಿತೀರಿ?
ಯಾರ
ನಿಂದ್ರಿ, ನೀರು ಕುಡಿತೀನಿ. ರೀ
ಹ್ಞೂ ಹ್ಞೂ
ನೀರು ಕುಡೀರಿ
ಜಯ.
ರೀ, ಊಟ ಮಾಡ್ರಿ. ಸ್ವಲ್ಪ ಮಾಡ್ರಿ, ಸ್ವಲ್ಪ ಸ್ವಲ್ಪ ಮಾಡ್ರಿ ರೀ.
ರೀ ಸ್ವಲ್ಪ ಮಾಡ್ರಿ, ಸ್ವಲ್ಪ ಸ್ವಲ್ಪ ಮಾಡ್ರಿ, ಮಕ್ಕೋಕತ್ತೀರಂತ ಮಾಡ್ರಿ, ಮಕ್ಕೋರಿ ಮತ್ತೆ ಉಂಡ್ರಿ ಉಂಡು ರೀ ಉಂಡ್ ಮಕ್ಕೋರಿ. ಈಗ ಮೈ ತುಂಬ ಚಲೋ. ಅಪ್ಪ ಅಪ್ಪ ಬಲ್ಲಿ ಹೋಗಮ್ಮಂತ ಉಂಡ್ರಿ ಉಂಡ್ರಿ, ಸ್ವಲ್ಪ ಸ್ವಲ್ಪ ಉಂಡ್ರಿ ರೀ. ಉಂಡ್ರಿ. ಹ್ಞೂ ಸೀದಾ ಉಂಡ್ರಿ, ಸೀದಾ ಬಿಡ್ರಿ. ಸ್ವಲ್ಪ ಉಂಡ್ರಿ, ಸ್ವಲ್ಪ ಸ್ವಲ್ಪ ಉಂಡ್ರಿ. ಈಗ ಈಗ ಇಷ್ಟೇ ರೀ. ರೀ ರೀ ನೀರು ಕುಡೀರಿ ರೀ, ನೀರು ಕುಡ್ದು ಮಕ್ಳು, ನೀರು ಕುಡಿ. ಕೊಡಿ ಮಕ್ಕೋರಿ. ರೀ ರೀ ಎದ್ದೇಳ್ರಿ ರೀ. ಪಗಾರ ರೀ ಸರ್.
ಸರಿ ಅಮ್ಮ, ಬಂದೆ. ಎಷ್ಟು ದಿವಸದ್ದಮ್ಮ ನಿನ್ನ ಪಗಾರ?
ನಾಲ್ಕು ದಿನದ್ರಿ.
ನಾಲ್ಕು ದಿವಸದ್ದ ತಗೋ. ನಾಳೆ ಒಂದು ಸ್ವಲ್ಪ ಬೇಗ ಬಾ, ಬೇರೆ ಕಡೆ ಹೋಗೋದೈತಿ. ಹಾ, ತಪ್ಪಿಸ್ಬೇಡ, ಬೇಗ ಬಾ, ಬೇಗ ನಾಳೆ.
ಹ್ಞೂ ನಮಸ್ಕಾರ.
ನಮಸ್ಕಾರ.
ಪವಿತ್ರ, ನಾವು ಮಾಡ್ಕೊಂಡ ಪ್ಲಾನ್ ಹೆಂಗ ಈಗ ಸಕ್ಸಸ್ ಆಯ್ತು.
ಹ್ಮ್
ನನಗೆ ಎದುರು ಮಾತಾಡಿ ಅವ ಅಂಕರ ನಿಗದ್ ಹೋದ.
ಹೋತ ಹಂಡೆ.
ನಿಮ್ಮ ಅಪ್ಪನ ಸಹಿ ತಗೊಂಡು ಈ ಆಸ್ತಿನೆಲ್ಲ ನನ್ನ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡೆ.
ಹ್ಞೂ ರೀ.
ಇನ್ನ ಉಳಿದಿರೋದು ಪ್ಲಾನ್ ಏನಪ್ಪ ಅಂತಂತಂದ್ರ, ಅವ್ರನ್ನ ಈ ಮನೆ ಬಿಟ್ಟು ಹೊರಗೆ ಹಾಕೋದು. ಅವ್ರು ಹೊರಗೆ ಹೋದ್ಮೇಲೆ ಈ ಮನೆಗೆ ನಾನಾ ರಾಜ, ನೀನ ರಾಜ. ಏನಂತೀರಿ?
ಯವ್ವ, ಎಷ್ಟು ಚಂದ ಪ್ಲಾನ್ ಮಾಡಿರಿ. ನಂದನ್ ಎದ್ರ ಬೀಳ್ತೈತಿ ನಿಮಗ ರೀ. ಮೊದಲ ಕೆಲಸ ಮಾಡೋಣ, ಆಮೇಲೆ ನಾವು ಖುಷಿ ಪಡೋಣ ಅಂತ.
ಹಾ, ನಡಿ, ನೋಡ, ಹೊರಗೆ ಹಾಕೋಣ.
ಬರ್ರಿ.
ನಿನ್ನ ಊಟ ಬೇರೆ ಕೇಳ. ಬಿಡ ಬಿಡ ಬಿಡ.
ಎದ್ದು ನಡಿಯಲೇ ನಡಿಯಲೇ, ಸ್ವಲ್ಪ ನಡಿ.
ರೀ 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 ರೀ.
ಕರ್ಕೊಂಬ.
ನಾವು ಅಲ್ಲಿ ತೊಗೊಂಡಿಲ್ಲ, ಅಲ್ಲ.
ಇದ್ರು ನೋಡಿ.
ಅವ್ರನ್ನ ಕಳ್ಸಿದ್ವಿ.
ಬಿಡ್ರಿ.
ಅಣ್ಣ,
ನಡಿ.
ಹೊಡಿಬೇಡಿ, ಬಿಡ್ರಿ.
ನಡಿ ನಡಿ. ಇವ್ನು ಸರಿ ಸರಿ
ಕೈ ಬಿಡು,
ನೀ ಹೋಗ, ನೀ ಹೋಗ. ನಡಿ. ಏ ಬಾರೋ, ಏ ನೀ ಬಾ, ನೀ ಬಾರೋ.
ರೀ, ಹೊಡಿಬೇಡ್ರಿ. ಅಣ್ಣ, ಅಣ್ಣ, ಹೊರಗೆ ಕಳಿಸ್ತೀರಿ, ಬರ್ರಿ.
ನಡಿ. ಬಾ.
ಅಣ್ಣ, ಅಣ್ಣ, ಹೊರಗೆ ಬಾ ಅಣ್ಣ.
ನಡಿ
ಅಣ್ಣ ಬಾ, ನೀ ಕೈ ಬಿಡಿ, ಹೊರಗೆ ಹಾಕ್ತೀನಿ.
ನಡಿ ನಡಿ
ಅಣ್ಣ
ನಡಿ
ರೀ,
ನಡಿ.
ಅಣ್ಣ, ಹೊರಗ್ ಬಾ ಅಣ್ಣ. ರೀ, ಹೊಡಿಬೇಡ್ರಿ ನೀವು. ರೀ, ಸರಿ ರೀ.
ನಡಿ.
ಅಣ್ಣ, ಹೊರಗ್ ಬಾ ಅಣ್ಣ.
ಇಲ್ಲೇ ಇರ್ತೇನೆ, ಇಲ್ಲೇ ಇರ್ತೇನೆ, ನಾ ಇಲ್ಲೇ ಇರ್ತೀನಿ, ನಾ ಇಲ್ಲೇ ಇರ್ತೀನಿ, ನಾ ಇಲ್ಲೇ ಇರ್ತೀನಿ, ನಾ ಬರಂಗಿಲ್ಲ, ನಾ ಇಲ್ಲೇ ಇರ್ತೀನಿ.
ಬೇಡ ನೋಡಿ. <laughs>